ಟೀಚರ್ಸ್ ಕೊರತೆ ಇವತ್ತಿಂದಲ್ಲ, ಅದು ನಾವು ಬಂದ ಮೇಲೆ, ನಮ್ಮ ಸರ್ಕಾರ ಬಂದ ಮೇಲೆ, ಹಿಂದಿನ ಸರ್ಕಾರಕ್ಕೆ ನಮ್ಮ ಸರ್ಕಾರಕ್ಕೆ ಏನು 11 ತಿಂಗಳಲ್ಲಿ ನಾವು ಬಂದಾಗ, ಯಾಕೆಂದರೆ ಅದು ಅವರೆಲ್ಲ ಸ್ಟ್ರೈಕ್ ಮಾಡ್ತಾಯಿದ್ರು, ನಿಮಗೆಲ್ಲ ಗೊತ್ತಿದೆ. ಸುಮಾರು 13,000 ಟೀಚರ್ಸ್ನ ರಿಕ್ರೂಟ್ ಮಾಡಿ ಈಗಾಗಲೇ ಟೀಚರ್ಸು ಪಾಠ ಹೇಳ್ಕೊಡ್ತಾ ಇದ್ದಾರೆ, ಈಗಾಗಲೇ ಅಲ್ಲಿ ಸೇರಿಕೊಂಡಾರೆ. ಅದ್ರ ಜೊತೆಗೆ ಕಲ್ಯಾಣ ಕರ್ನಾಟಕ ಭಾಗ ಮತ್ತು ಜನರಲ್ ಬೇರೆ ಭಾಗಕ್ಕೆಲ್ಲ ಸೇರಿ ಮೊನ್ನೆನೂ ಕೂಡ ಸುಮಾರು 13,000 ಟೀಚರ್ಸಿಗೆ ನನಗೆ FDಯಿಂದನೂ ಕ್ಲಿಯರೆನ್ಸ್ ಬಂದಿದೆ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ಏನು ಒಳ ಮೀಸಲಾತಿ ಇದು ಬಂದ ತಕ್ಷಣ ಮಾರನೇ ದಿವಸನೇ ಕಾಲ್ಫಾರ್ಮ್ ಮಾಡ್ತೀವಿ. ಅದರಿಂದ ಏನು ಶಾರ್ಟೇಜ್ ಇಲ್ಲ. ಅಲ್ಲಿವರೆಗೂ ಅನಿವಾರ್ಯವಾಗಿ ಪ್ರಾಕ್ಟೀಸ್ ಏನು ಅಂದರೆ ಗೆಸ್ಟ್ ಟೀಚರ್ಸ್ನ ಇಟ್ಕೊಂಡು ಇಲಾಖೆಯನ್ನು ನಡೆಸ್ತಕ್ಕಂಥ ಮುಂಚಿಂದನೂ ಇದೆ. ಇದು ನಾನು ಬಂದ ಮೇಲಲ್ಲ ಶಾರ್ಟೇಜ್, ನಾವು ಬಂದಮೇಲೆ 13,000 ತೊಗೊಂಡಿದ್ದೀವಿ, ಪ್ಲಸ್ 800 I think ಲೆಕ್ಚರರ್ಸ್ನ, ಪ್ಲಸ್ ಕಲ್ಯಾಣ ಕರ್ನಾಟಕ ಭಾಗಕ್ಕೆ 80% ಏನು ಖಾಲಿ ಇತ್ತು ಟೀಚರ್ಸ್ದು ಅದನ್ನೆಲ್ಲ ತೊಗೋಬೇಕು ಅಂದಿದ್ದಾರೆ. ಖಾಲಿ ಇರ್ತಕ್ಕಂಥ ಹುದ್ದೆ ಪ್ಲಸ್ ಇಲ್ಲೂ ಕೂಡ, ಯಾಕಂದರೆ ಶಿಕ್ಷಕರು ಬೇಕು ನನಗೆ, ಶಿಕ್ಷಕರು ಬೇಕಾಗಿರೋದ್ರಿಂದ ಆದಷ್ಟು ಬೇಗ ಆಗೋದಕ್ಕೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಒಳ ಮೀಸಲಾತಿ ಪಟ್ಟಿ ಬಂದ ತಕ್ಷಣ ಮೀಸಲಾತಿ ಕೊಡಬೇಕಲ್ಲ, ನಾನು ಮೀಸಲಾತಿ ಇಲ್ಲದೆ ನಾನು ಹೆಂಗೆ ಮಾಡೋಕ್ಕಾಗತ್ತೆ?
ಅಲ್ಲ, ಪರ್ಮನೆಂಟ್ ಯಾಕೆ?
ಅದು ನಂದಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಹುದ್ದೆನೂ ಕೂಡ ಅದಾಗಿರೋದ್ರಿಂದ ನಾನು ಅದೇ ಇದ್ರೊಳಗೆ ಕಾಯ್ಬೇಕು. ನನಗೆ ಗೊತ್ತಿರೋ ಪ್ರಕಾರ ಆದಷ್ಟು ಬೇಗ ಮಾಡ್ತಾರೆ. ನಾನು ಮನೆ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀನಿ ಆದಷ್ಟು ಬೇಗ ಮಾಡಿ ಅಂತ. ಆಮೇಲೆ ನಾನು ಕೂಡ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರನ್ನ ಭೇಟಿ ಮಾಡಿ, ನನಗೆ ಯಾಕಂದರೆ ಶಿಕ್ಷಕರ ಕೊರತೆ ಇರೋದ್ರಿಂದ ದಯವಿಟ್ಟು ಕೊಡಿ, ನನ್ನ ಹತ್ರ ದುಡ್ಡೆಲ್ಲ ಏನಿದೆ, ತೊಂದರೆ ಏನಿಲ್ಲ ನನಗೆ, ನಾನು ರಿಕ್ರೂಟ್ಮೆಂಟಿಗೆ ಏನು ತೊಂದರೆ ಇಲ್ಲ.
ಒಳ ಮೀಸಲಾತಿ ಯಾವಾಗ ಜಾರಿ ಆಗುತ್ತೆ ಸರ್? ಎಲ್ಲಿವರೆಗೂ ಕಾಯ್ಬೇಕು ಸರ್?
ನಾನು ಆ್ಯಕ್ಚುಲಿ ಆಗ ನೋಡಿ, ಅಲ್ಲ ಅದು ನನ್ನ ಕೈಲಿಲ್ಲ, ಜಡ್ಜ್ ಅವ್ರ ಕೈಲಿ ಕೊಟ್ಟಿರ್ತಾರೆ.
ಈಗ ಆಲ್ರೆಡಿ ಎರಡು.
ಜಡ್ಜ್ ಅವರಿಗೆ ನೀವು ಹಿಂಗೆ ಮಾಡಿರಿ ಅಂತ ಹೇಳೋಕ್ಕಾಗಲ್ಲ. ಬಟ್ ಅವ್ರಿಗೆ ನಾನೇ ಮನವಿ ಮಾಡಿದ್ದೀನಿ, ಟೀಚರ್ಸ್ ಕೊರತೆ ನನಗೆ ಸ್ವಲ್ಪ ಒತ್ತಡ ಜಾಸ್ತಿ ಆಗ್ತಾಯಿದೆ, ಬಟ್ ಟೀಚರ್ಸ್ ಕೊರತೆ ಏನಿಲ್ಲ. ಈಗ ಸದ್ಯಕ್ಕೆ ಅತಿಥಿ ಶಿಕ್ಷಕರ ಕೈಯಲ್ಲಿ ನಾವು ಮಾಡಿಸ್ತಾ ಇದ್ದೀವಿ. ರಿಸಲ್ಟ್ಸು ಇಂಪ್ರೂವ್ ಆಗಿದೆ, ಹೆಂಗೆ ಅಂತಲೂ ಹೇಳ್ತೀನಿ, ಬೇಕಾದ್ರೆ ನಿಮಗೆ ಕೊಡ್ತೀನಿ ಅದನ್ನ ನೀವು ಇಲ್ಲಿ ಬಂದಾಗ. ಮುಂಚೆ ಎಲ್ಲ ಕಾಪಿ ಹೊಡಿತಾ ಇದ್ರು, ನಿಮಗೆ ಗೊತ್ತಿದೆ. ಯಾಕೆಂದರೆ ನಾನು ನೇರವಾಗಿ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇಡೀ ದೇಶದಲ್ಲಿ ಇಷ್ಟು ವರ್ಷ ವೆಬ್ಕಾಸ್ಟಿಂಗ್ ಅಂತ ಶುರು ಮಾಡಿದವರೇ ನಾವು. ಇದಾದಮೇಲೆ ಇಡೀ ದೇಶದಲ್ಲಿ ಬೇರೆ ಬೇರೆ ಕಡೆಯೂ ಶುರು ಮಾಡಿದ್ರೆ ನಿಮಗೂ ಗೊತ್ತಿದೆ. ಕಾಪಿ ಹೊಡೆಯೋದು ಮುಂಚೆ ಅದು ಯಾವ ರೀತಿ ಅದನ್ನ ಹಚ್ಕೊಂಡ್ರು ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಆದರೆ ಕಾಪಿ ಹೊಡಿತಕ್ಕಂಥದ್ದು ಈಗ ಸದ್ಯಕ್ಕೆ ವೆಬ್ಕಾಸ್ಟಿಂಗಲ್ಲಿ ಸಂಪೂರ್ಣ ನಿಂತಿದೆ. ಹೋದ ಸತಿ 20% ನಾನು ಗ್ರೇಸ್ ಕೊಟ್ಟಿದ್ದೆ, ಯಾಕೆಂದರೆ ಅನಿವಾರ್ಯವಾಗಿ ಸ್ಟ್ರಿಕ್ಟ್ ಮಾಡಿದ ತಕ್ಷಣ ಕಷ್ಟ ಆಯಿತು. ಪಾಸಿಂಗ್ ಮಾರ್ಕು ಕೂಡ 175ರಿಂದ 125ಕ್ಕೆ. ಆದರೆ ಮೊನ್ನೆ ನಡೀತಕ್ಕಂಥ ಏನು ರಿಸಲ್ಟ್ಸ್ ಬಂತು, ಈಗಾಗಲೇ ಮಕ್ಕಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. 20% ಏನು ಕೊಟ್ಟಿಲ್ಲ ಈ ಸತಿ, ಎಲ್ಲ ಕಡೆಯೂ ಕೂಡ ಇಂಪ್ರೂವ್ಮೆಂಟು ಆಗಿದೆ. ಈಗಾಗಲೇ SSLC I think 73% ಆಗಿದೆ. ಥರ್ಡ್ ಎಕ್ಸಾಮಲ್ಲಿ ಮಾಡಿದರೆ 75% ಮೇಲೆ ನಾವು ಕ್ರಾಸ್ ಮಾಡ್ತೀವಿ ಅಂತಕ್ಕಂಥದ್ದು ವಿಶ್ವಾಸ ಇದೆ. ಬಟ್ ಅದು ಇನ್ನೂ ಹೆಚ್ಚಾಗಬೇಕು, ಅದು ಕ್ರಮೇಣ. ಟ್ರಾನ್ಸ್ಫರ್ಸ್ ಮಾಡಿದೆ, ಟ್ರಾನ್ಸ್ಫರ್ಸ್ ಮಾಡಿದ ತಕ್ಷಣ ಶಿಕ್ಷಕರ ಕೊರತೆ ಆಯಿತು. ಶಿಕ್ಷಕರ ಕೊರತೆ ಆದ ತಕ್ಷಣ ಹೈಯೆಸ್ಟು ಟೀಚರ್ಸ್ನ ತೊಗೊಂಡಿದ್ದೆ ಅಲ್ಲಿ ಈ ಕಡೆ ಭಾಗದಲ್ಲಿ. ಈಗಲೂ ಕೂಡ ನಿಮ್ಮ ಹತ್ರ ಮಾತಾಡೋದ್ರ ಜೊತೆಗೆ ಕಲಬುರಗಿ ಭಾಗದಲ್ಲಿ 7,000, 6,800 ಶಾರ್ಟೇಜ್ ಇದೆ ಟೀಚರ್ಸು. ಅದರೊಳಗೆ 80% ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆಯಿತು. ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಅದು ನಾನು ಅವರಿಗೂ ಕೂಡ ಮೊನ್ನೆ ಹೋಗಿ ನಾನೇ ಮೀಟಿಂಗ್ ಮಾಡಿ, ಸರ್ ದಯವಿಟ್ಟು ಬೇಗ ಕೊಡಿ, ನನ್ನ ಹತ್ರ ದುಡ್ಡಿದೆ, ಬಟ್ ಒಳ ಮೀಸಲಾತಿ ಕೊಡೋರ್ಗು ನಾನು ಕಾಲ್ಫಾರ್ಮ್ ಮಾಡೋಕ್ಕಾಗಲ್ಲ. ಕಾಲ್ಫಾರ್ಮ್ ಮಾಡಿ ಒಂದೊಂದು ವರ್ಷ ಎಳೆಯೋದಿಲ್ಲ, 6 ತಿಂಗಳು ಎಳೆ, ಭಾಳ ಸ್ಟಿಪ್ಯುಲೇಟೆಡ್ ಟೈಮಲ್ಲಿ ನಾನು ಮಾಡಿಸ್ತೀನಿ. ಯಾಕೆಂದರೆ ಗುಣಮಟ್ಟ ಬರೀ ಬಿಲ್ಡಿಂಗಲ್ಲಿ ಬರೋದಿಲ್ಲ, ಒಳ್ಳೆ ಶಿಕ್ಷಕರಿಂದ ಬರ್ತದೆ, ಅದು ನನಗೆ ಚೆನ್ನಾಗಿ ಗೊತ್ತಿದೆ. ಈಗ ಅತಿಥಿ ಶಿಕ್ಷಕರನ್ನು ತೊಗೊಂಡೆ ನಾನು ಅನಿವಾರ್ಯವಾಗಿ. ಅತಿಥಿ ಶಿಕ್ಷಕರು ಬೇರೆ ಹಿಂದಿನ ಸರ್ಕಾರದವ್ರು ಏನು ಮಾಡೋರು ಗೊತ್ತಾ ನಿಮಗೆ? ಒಂದು ನಿಮಿಷ ಇರ್ರಿ, ನಾನು ಮಾಡಿ ಒಂದು ನಿಮಿಷ ಇರ್ರಿ. ಗುಣಮಟ್ಟದ ಮಾತಾಡಬೇಕಲ್ಲ, ನೀವೆಲ್ಲ ಅರ್ಥ ಮಾಡ್ಕೋಬೇಕು. 50,000 ಟೀಚರ್ಸ್ನ ಏನು ಮಾಡೋರು, ಮೂರು ಮೂರು ಕಂತಲ್ಲಿ ಮಾಡೋರು. ಯಾಕೆಂದರೆ ಸರ್ಕಾರದಲ್ಲಿ ದುಡ್ಡು ಉಳಿಸ್ಬೇಕು ಅಂಥೇಳಿ. ನಾನೇನು ಮಾಡಿದೆ, ಯಾವಾಗ ನಿಮ್ಮದು ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಯಿತು ಅವತ್ತು 51,000 ಜನರನ್ನು ತೊಗೊಂಡು ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳಿದೆ.